ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು Thejaswini kanasu ವ್ಲಾಗಿಂದ ಮಾತಾಡ್ತಾ ಇರೋದು. ಇವತ್ತು ಏನಪ್ಪ ಅಂದರೆ ಡ್ರಾಯಿಂಗ್ ಬಗ್ಗೆ, ಮಕ್ಳಿಗೆ ನೀವು ಯಾಕೆ ಮಕ್ಳಿಗೆ ಡ್ರಾಯಿಂಗ್ ಕಲಿಸ್ಬೇಕು, ಬೇಸಿಕ್ ಯಾಕೆ ಬೇಕು ಅಂತ ಹೇಳಿ ಹೇಳಿದರೆ ಅವ್ರು ಯಾವ ಥರ ಮುಂದಕ್ಕೆ ಫ್ಯೂಚರಲ್ಲಿ ಡ್ರಾಯಿಂಗ್ ಕಲಿತಾರೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಅದಕ್ಕೆ ಎಲ್ಲ ಎಲ್ಲರೂ ಅವ್ರವ್ರ ಮಕ್ಕಳಿಗೆ ಚಿಕ್ಕದ್ರಿಂದನೇ ಸಿಂಪಲ್ಲಾಗಿ ನಿಮಗೆ ಗೊತ್ತಿರೋಂಥ ಡ್ರಾಯಿಂಗ್ಗಳನ್ನ ಕಲಿಸ್ತಾ ಹೋಗಿ. ನಾನು ನನ್ನ ಮಗಳಿಗೆ ಡ್ರಾಯಿಂಗ್ ಹೇಳಿಕೊಟ್ಟು ಡ್ರಾಯಿಂಗ್ ಕ್ಲಾಸಿಗೂ ಸೇರಿಸಿ ಅವಳು ಚೆನ್ನಾಗಿ ಡ್ರಾಯಿಂಗ್ ಮಾಡೋದನ್ನ ಕಲ್ತಿದ್ಲು, ಚೆನ್ನಾಗಿ ಬಿಡಿಸಿದಾಳೆ. ಅವಳು ಯಾವ ಥರ ಬಿಡಿಸಿದಾಳೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಯಾರ್ಯಾರೋ ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಬೇಸಿಕ್ ಈ ಥರ ಹೇಳ್ಕೊಡ್ತಾರೆ, ಸ್ಟ್ರೈಟ್ ಗೀಟು, ಅಡ್ಡ ಗೀಟೆಲ್ಲ. ಆಮೇಲೆ ನೋಡಿ ಈ ಥರ ಎಲ್ಲ ಮರ್ಜ್ ಮಾಡಿ ಎಲ್ಲ ಮಾಡೋದನ್ನ ಈ ಥರ ಎಲ್ಲ ಹೇಳ್ಕೊಡ್ತಾರೆ. ಈ ಥರ ಎಲ್ಲ ಶೇಡ್ ಮಾಡೋದೆಲ್ಲ ಹೇಳ್ಕೊಡ್ತಾರೆ. ನೋಡಿದ್ದು ಫಸ್ಟ್ ಡೇನೇ ಸೆಕೆಂಡ್ ಡೇನೇನ ನನ್ನ ಮಗಳು ಇಷ್ಟು ಚೆನ್ನಾಗಿ ಡ್ರಾಯಿಂಗ್ ಬಿಡಿಸಿದ್ಲು. ತುಂಬ ಅಂದರೆ ತುಂಬ ಖುಷಿಯಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಈ ಡ್ರಾಯಿಂಗು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕೋಳಿ. ಆಮೇಲೆ ನೆಕ್ಸ್ಟು ಈ ಥರ ಮೆಹಂದಿ ಹಾಕೋರಿಗೆಲ್ಲ ಈಸಿ ಆಗಲಿ ಅಂತೇಳಿ ಈ ಥರ ಫ್ಲವರ್ ಎಲ್ಲ ಹೇಳ್ಕೊಡ್ತಾರೆ. ನೋಡಿ ಇಲ್ಲಿ ಓವಲ್ ಶೇಪು, ರೌಂಡ್ ಶೇಪು. ನೋಡಿ ಇಲ್ಲಿ ಇದೊಂದು ನೆಕ್ಸ್ಟ್ ಡ್ರಾಯಿಂಗ್ ಇದನ್ನು ಬಿಡಿಸಿದಾಳೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಫಿನಿಶಿಂಗು ಕೊಡೋದನ್ನೆಲ್ಲ ಹೇಳ್ಕೊಡ್ತಾರೆ ಅಂತೇಳಿದ್ರೆ ಮಕ್ಕಳು ಟೈಮ್ ಪಾಸಿಗೆ ಮನೆಯಲ್ಲಿ ಮೊಬೈಲು, ಟಿ ವಿ ಎಲ್ಲ ನೋಡ್ತಾರೆ. ಅದ್ರ ಬದಲಿಗೆ ಈ ಥರ ಡ್ರಾಯಿಂಗ್ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಮೊಬೈಲಿಂದ ದೂರ ಇದ್ದು ಡ್ರಾಯಿಂಗ್ ಕಲ್ತಂಗಾಗುತ್ತೆ ಅವರಿಗೆ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಡ್ರಾಯಿಂಗು. ಹುಡುಗಿ ನೋಡಿ ಇಲ್ಲಿ ಸ್ಕೇಟಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ನಾಯಿ ಮರಿ ಹಿಂದೆಯಿಂದ ಬರ್ತಾ ಇದೆ. ಈ ಪಿಕ್ಚರು ತುಂಬ ಚೆನ್ನಾಗಿದೆ. ಆಮೇಲೆ ಸೆಂಟ್ರ್ ಸೆಂಟ್ರಲ್ಲಿ ಬೇಸಿಕ್ ಎಲ್ಲ ಹೇಳ್ಕೊಡ್ತಾರೆ, ಯಾವ್ಯಾವ ರೀತಿ ಫ್ಲವರು, ಮೆಹಂದಿ ಡಿಸೈನ್ಸೇ ಜಾಸ್ತಿ ಇದೆ ಇದರಲ್ಲಿ. ಅದರಲ್ಲೂ ಡ್ರಾಯಿಂಗಿಗೆ ಯೂಸ್ ಆಗೋ ಥರನೂ ಇದೆ. ಇದೊಂದು ಟೆಂಪಲ್ ಬಿಡಿಸಿದ್ಲು ನೋಡಿ ಇಲ್ಲಿ. ಆಮೇಲೆ ಇದೆ ನಮ್ಮೂರ್ದೇನೆ ಬಿಸಿಲೇ ಘಾಟಲ್ಲಿ ಬಂದಿದ್ದು, ಅದು ಸ್ವಲ್ಪ ಸರಿ ಬಂದಿಲ್ಲ, ಆದರೂ ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳಿಗೆ ನಿಮ್ಮ ನಿಮ್ಮ ಮಕ್ಕಳಿಗೆ ನೀವು ಡ್ರಾಯಿಂಗಿಗೆ ಕಳಿಸಿ ರಜದಲ್ಲೆಲ್ಲ. ಸುಮ್ಮನೆ ಮನೇಲಿ ಕೂರಿಸ್ಕೋಬೇಡಿ, ಮೊಬೈಲ್ ಕೊಟ್ಟು ಸುಮ್ಮನೆ ಇರ್ತಾರೆ ಅಂಥೇಳಿ ಬಿಡಬೇಡಿ, ಟಿ ವಿ ನೋಡೋಕ್ಕೆ ಜಾಸ್ತಿ ಎಲ್ಲ ಬಿಡಬೇಡಿ. ನೋಡಿ ಈ ಥರ ಎಲ್ಲ ಡ್ರಾಯಿಂಗ್ ಕಲಿತ್ರೆ ಎಷ್ಟು ಚೆನ್ನಾಗಿರುತ್ತೆ. ನೋಡಿ ನನ್ನ ಮಗಳ ಹೆಸರು ದೃಷ್ಟಿ ಅಂತ, ಎಷ್ಟು ಚೆನ್ನಾಗಿ ಬಿಡಿಸಿದಾಳೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಇಲ್ಲೊಂದು ಬಿಡಿಸಿದಾಳೆ ಚಿತ್ರ. ಇದೆಲ್ಲ ಅವಳು ಬಿಡಿಸಿರೋದು ಬುಕ್ಕಲ್ಲಿ, ನೋಟ್ ಬುಕ್ಗಳಲ್ಲೆಲ್ಲ ಹಿಂದೆ ಮುಂದೆ ಪೇಜಲ್ಲೆಲ್ಲ ಇರುತ್ತಲ್ಲ ಆ ಚಿತ್ರಗಳನ್ನ. ಇನ್ನೊಂದು ಬುಕ್ ಇದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಕ್ಯಾಟ್ ಬಿಡಿಸಿದಾಳೆ, ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ ಈ ಡ್ರಾಯಿಂಗ್. ಅವಳು ಚೆನ್ನಾಗಿ ಬಿಡಿಸ್ತಾ ಇದ್ಲು, ನನ್ನ ಮಗನೂ ಚೆನ್ನಾಗಿ ಬಿಡಿಸ್ತಾನೆ ಅವನದನ್ನು. ಇದು ನಮ್ಮ ಮನೆ ಗಡಿಯಾರ, ಅದನ್ನೇ ನೋಡ್ಕೊಂಡು ನನ್ನ ಮಗಳು ಬಿಡಿಸಿದ್ದು.
ಮನೇಲಿರೋಂಥ ವಸ್ತುಗಳನ್ನೇ ನೋಡಿ ಬಿಡಿಸಿದ್ರೆ ತುಂಬ ಚೆನ್ನಾಗಿ ಬಿಡಿಸ್ಬೋದು ಮಕ್ಕಳು. ನೋಡಿ, ಇಲ್ಲೊಂದು ಡ್ರಾಯಿಂಗ್ ಬಿಡಿಸಿದ್ದಾಳೆ, ತುಂಬ ಚೆನ್ನಾಗಿದೆ. ನೀವು ನಿಮ್ಮ ಮಕ್ಕಳನಿಗೆ ನೀವಾಗೆ ಹೇಳ್ಕೊಡಿ. ಇಲ್ಲ ಮೊಬೈಲಲ್ಲೆಲ್ಲ ಬರುತ್ತಲ್ವ ಬೇಸಿಕ್ಕು ಡ್ರಾಯಿಂಗಿಂದು, ಅದನ್ನೆಲ್ಲ ಹೇಳ್ಕೊಟ್ಟು ಕಲಿಸಿ ಮಕ್ಕಳಿಗೆ. ಮೊಬೈಲ್ ಕೊಟ್ಟೆಲ್ಲ ಕೂರಿಸ್ಬೇಡಿ. ತೋರಿಸ್ತಾ ತೋರಿಸ್ತಾ ಈ ಬುಕ್ಕಲ್ಲೆಲ್ಲ ಹಿಂದೆ ಮುಂದೆ ಎಲ್ಲ ಇರುತ್ತೆ, ಒಳ್ಳೊಳ್ಳೆ ಚಿತ್ರಗಳೆಲ್ಲ ಇರುತ್ತೆ. ಮತ್ತು ಮನೆಯಲ್ಲೇ ಒಂದೊಂದು ಗಿಡಗಳಿರುತ್ತೆ, ಪಾಟ್ ಇರುತ್ತೆ, ಬಾಟಲ್ ಇರುತ್ತೆ, ಚಿಕ್ಕ ಚಿಕ್ಕದಾಗಿ ಪ್ರತಿಯೊಂದು ವಸ್ತು ನಮ್ಮನೇಲೇ ಇರುತ್ತೆ. ಅದನ್ನು ನೋಡೇನೆ ಮಕ್ಕಳು ಬಿಡಿಸ್ಬೋದು.